ಲಾಸ್ಟ್ ವರ್ಷ ಬಕ್ರೀದ್ಗೆ ಅಂತಲೇ ವೀಡಿಯೋ ಮಾಡಾಕಿದ್ದು ಚಾನಲಲ್ಲಿ.
ಹಾಂ, ಹಾಕಿದ್ರಿ ಸರ್. ಚಾನಲ್ ಹಾಕಿದ್ರಿ. ನಿಮ್ಮ ಚಾನಲ್ ನೋಡಿ ಒಂದು 150 ಜನ ಫೋನ್ ಮಾಡಿದ್ರು.
ಹಾಂ, ಓಕೆ
ಒಂದಿಬ್ಬರು ಪೂರ್ತಿ ಮರಿನೇ ತಗೊಬಿಟ್ರು ಸರ್.
ಓಕೆ. ಅಂದರೆ ನೋಡಿ ಚಾನಲ್ ನೋಡಿ
ನೋಡಿ ಚಾನಲ್ ನೋಡೇ ಅದರಲ್ಲಿ ತಗೊಂಡೆ ಅವರು ನನಗೆ ಫೋನ್ ಮಾಡ್ಕೊಂಡೇ ಬಂದರು.
ಎಲ್ಲ ಮರಿನೂ ಸೇಲ್ ಆದ್ವಾ ಸರ್ ಲಾಸ್ಟ್?
ಎಲ್ಲ ಆಗೋದ ಸರ್. ನನ್ನ ಅಲ್ದೇನು ಬೇರೆಯವರು 3 ಜನದವು ಕೊಡಿಸ್ದೆ.
ಯಾವ ಥರ ಸರ್? ಹ್ಞೂ
ಕೆಲವ್ರು ಕೇಳಿದವ್ರಿಗೆ ಹಂಗೂ ಇಲ್ಲಪ್ಪ ಕೊಟ್ಟೋದು ಅಂತ ಹೇಳಿದೆ.
ಹಾಂ ಹ್ಞೂ ಹ್ಞೂ
ಕೊನೆಯ ಗಂಟ್ಲು ಮಾಡ್ತಲೇ ಇದ್ದರು. ಅವೆಲ್ಲರಿಗೂ ಹಿಂಗೆ ಹೇಳ್ಕೊಂಡು ನಾನು ಫಸ್ಟೇ ಮಾರಿಬಿಟ್ಟಿದ್ದೆ.
ಹಾಂ ಓಕೆ. ಲಾಸ್ಟ್ ವರ್ಷ ನಿಮಗೆ ಎಲ್ಲ ಸೇಲಾಗಿ ಏನೋ ಲಾಭ ಆಯಿತಾ ಸರ್?
ಆಯ್ತು ಸರ್, ಏನು ನಷ್ಟ ಏನಿಲ್ಲ.
ಹಾಂ
ನಮ್ಮ ಜೀವನಕ್ಕೆ ನಮ್ಮ ಕೂಲಿಗೆ ಏನು ಬಿದ್ದೋಗ್ಲಿಲ್ಲ, ಸಿಕ್ತು ಸರ್.
ಹಾಂ ಸರ್, ಈ ವರ್ಷ ಎಷ್ಟು ಟಗರುಗಳು ಸಾಕಿದ್ದೀರಿ?
20 ಸರ್.
20 ಟಗರುಗಳು ಸಾಕಿದ್ದೀರಾ? ಓಕೆ.
ಹೋದ ಸಾರಿ 15 ಇದೆ, ಈಗ 20.
ಹಾಂ, 5 ಜಾಸ್ತಿ ಮಾಡ್ಕೊಂಡಿದ್ದೀರಾ?
ಹೌದು ಸರ್.
ಹ್ಞೂ ಹ್ಞೂ 5
ಹೊರ ವರ್ಷಕ್ಕೂ ಒಂಚೂರು ಜಾಸ್ತಿ ಮಾಡ್ಕೊಂಡೇ ಬಂದಿರೋದು ನಾನು.
ವರ್ಷ ವರ್ಷ ನೀವು.
ಹಾಂ,
ಎಷ್ಟನೇ ಬ್ಯಾಚ್ ಆಯಿತು ಸರ್ ಹಂಗಾರೆ?
ಇದು 8ನೇ ಬ್ಯಾಚು ಸರ್.
8ನೇ ಬ್ಯಾಚ್.
8ನೇ ಬ್ಯಾಚು.
ಓಕೆ, 8 ವರ್ಷದಿಂದನೂ ಬರೀ ಟಗರು ಸಾಕಾಣಿಕೆ.
ಹಾಂ, ಟಗರ್ದೆ.
ಹೇಗಿದೆ ಸರ್ ಈ ವರ್ಷ ಟಗರುಗಳೆಲ್ಲ?
ಪರವಾಗಿಲ್ಲ, ಚೆನ್ನಾಗಿದೆ ಸರ್. ಈಗೇನಿಲ್ಲ.
ಹಾಂ
ಈ ಸರ್ ಹೋದ ಸಾರಿಗಿಂತಲೂ ಚೆನ್ನಾಗಿ ಬಂದಿದ್ದಾವೆ.
ಹ್ಞೂ
ಹಾಂ, ಹೋದ ಸಾರಿ ಇದಕ್ಕೂ ಒಂಚೂರು ಸಣ್ಣ ಇದ್ದವು ಮರಿ, ಈ ಸಾರಿ ಅವಕ್ಕಿಂತ ಚೆನ್ನಾಗಿ ಬಂದಿದ್ದಾವೆ.
ಹಾಂ ಓಕೆ. ಲಾಸ್ಟ್ ವರ್ಷ ತಗೊಂಡಿದ್ದಾರೆ, ಏನಾರು ಬುಕ್ ಮಾಡ್ಕೊಂಡಿದ್ದಾರೆ ಸರ್ ನಿಮ್ಮ ಟಗರುಗಳು?
ಇಲ್ಲ, ಬುಕ್ಕಿಕ್ಕೇನಿಲ್ಲ ಸರ್, ತಗೊಂಡೋಗಿದ್ದಾರೆ.
ಹಾಂ
ಪ್ರೀತಿ ಪಟ್ಟರೆ ಆ ಟೈಮಿಗೆ ಫೋನ್ ಮಾಡಿದ್ರು ಮಾಡ್ಬೋದು.
ಓಕೆ. ಈ ವರ್ಷ ಈ ಟಗರುಗಳು ನೋಡಿ, ಯಾಕೆ ಅಂತಂದರೆ ನಮ್ಮ ಚಾನಲ್ ನೋಡಿ ಬಂದು ನಿಮ್ಮ ಹತ್ರ ತಗೊಂಡಿದ್ದಾರೆ ಅಂತ.
ಹೌದು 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 ಹೌದು. ಒಂದು 150 ಜನ ಆ ಚಾನಲ್ ನೋಡೇ ಫೋನ್ ಮಾಡೋದು ನನಗೆ.
ಹ್ಞೂ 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 ಹ್ಞೂ
ನನ್ನೆಲ್ಲ ಎಲ್ಲೆಲ್ಲಿರೋ ಮಾಡಿದ್ರು ನನ್ನ ಫೋನ್ ನಂಬರ್ ಅವ್ರಿಗೆಲ್ಲ ಏನು ಗೊತ್ತಿತ್ತು, ಇಲ್ಲಿ ಅಡ್ರೆಸ್ ಏನು ಗೊತ್ತಿತ್ತು.
ಹ್ಞೂ ಓಕೆ, ಹೌದು, ಸರಿ ಸರ್. ಹಂಗಾರೆ ಈ ವರ್ಷ ಟಗರುಗಳಲ್ಲಿ 20 ಟಗರುಗಳಿದೆ ಸರ್. ಈ ಕಡೆ ಲೈನಲ್ಲಿರೋ ಟಗರುಗಳು ಸರ್ ಏನು ವಿಶೇಷ ಸರ್?
ಇದು ಒಂದು ಸ್ವಲ್ಪ ಕಪ್ ತಲೆ ಇದೆ, ಸ್ವಲ್ಪ ಬ್ಲಾಕ್ ಇದೆ, ಅದಕ್ಕೆ ಒಂದು ಸೈಡ್ಗೆ ಹಾಕಿದ್ದೀನಿ.
ಹ್ಞೂ ಹಾಂ ಹಾಂ
ಅದೆಲ್ಲ ಒಂದು ಸ್ವಲ್ಪ ವೈಟ್ ಇದೆ, ಅದೆಲ್ಲ ಒಂದು ಸೈಡ್ಗೆ ಹಾಕಿದ್ದೀನಿ. ಅದರಲ್ಲಿ ಹಿಡ್ಕೊಳ್ಳುವಾಗಲೂ ನಾವು ಮಿಕ್ಸಾಗಿ ಹಿಡ್ಕೊಂಡು ಅದಕ್ಕೆ ಒಂದು ಕಡೆಗೆ ಹಾಕ್ತೇವೆ.
ಹಾಂ
ಕೆಲವ್ರು ಇವೇ ಇಷ್ಟಪಡ್ತಾರೆ, ಕೆಲವರು ಆ ವೈಟ್ನೇ ಇಷ್ಟಪಡ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾವಾರು ಅವ್ರಿಗೆ ಅನುಕೂಲ, ಅವ್ರಿಗೆ ಪ್ರೀತಿ ಪಟ್ಟು ಹಿಡ್ಕೋಬೋದು.
ಓಕೆ. ತಂದಾಗ ಹೇಗಿದೆ ಸರ್, ಈಗ ಹೇಗಿದ್ದಾವೆ ಟಗರುಗಳು?
ತಂದಾಗೇನು ಸರ್, ಎಲ್ಲ ಕುರಿಲಿ ಮೇದವಲ್ವ ಬಣಗ್ಲು.
ಹ್ಞೂ
ಈಗ ನಾವು ಚೆನ್ನಾಗಿ ಸಾಕಾಟ ಮಾಡ್ತೀವಲ್ವ, ಅದರಿಂದ ಚೆನ್ನಾಗಿದ್ದಾವೆ
ಹಾಂ ತಂದು ಎಷ್ಟು ತಿಂಗಳಾಗಿದೆ ಸರ್?
ಸರ್. ತಂದು ಈಗಾಗಲೇ 7 ತಿಂಗಳಾಗೋಗಿದೆ ಸರ್.
7 ತಿಂಗಳಾಗಿದೆ.
ಹೌದು.
ಎಷ್ಟೆಲ್ಲಾಗಿದೆ ಸರ್ ಹಂಗಾರೆ?
ಈಗ ಎರಡಲ್ಲು ಆಗವೆ.
ಎರಡಲ್ಲ. ಹಾಂ ಹಾಂ.
ಕೆಲವು ಈಗ ಅಲ್ಲಿ ಕೆಡ್ಗವೆಲ್ಲ ಎರಡಲ್ಗೆ.
ಹಂಗಾರೆ ಸರ್ ಬಕ್ರೀದ್ ಟೈಮಲ್ಲಿ ಸರ್ ಅಲ್ಲಿ ನೋಡ್ತಾ ಹೊಳ್ತಾರ ಏನು ಯಾವ ಥರ?
ಹಾಂ, ಅದು ಕೆಲವರು ಈ ತಲೆ ನೋಡಿದಾಗಲೇ ಅಲ್ಲಿ ಆಗದೇ ಇಲ್ಲ ಅನ್ನೋದು ಅವ್ರಿಗೆ ಲೆಕ್ಕ.
ಓಕೆ.
ಒಟ್ಟಿಗೆ ಎರಡಲ್ಲಿ ಆಗಿರಬೇಕು.
ಹ್ಞೂ
ಎಲ್ಲರೂ ಅಲ್ಲೇನು ನೋಡಲ್ಲ, ಆದ್ರೆ ಏಜ್ ನೋಡಿದಾಗಲೇ ಇದೆಲ್ಲ ಆಗದೆ ಅನ್ನೋದು ಅವ್ರ ಇದು ಅನುಭವ.
ಹ್ಞೂ ಓಕೆ.
ಹಾಗೇನು ಅಲ್ಲಿ ನೋಡೋಕ್ಕೆ ಹೋಗಲ್ಲ.
ಸರ್, ಲಾಸ್ಟ್ ವರ್ಷ ಯಾವ ಸಂತೆಲಿ ತಂದಿದ್ದೀರಾ? ಅದೇ ಸಂತೆಲಿ ತಂದಿದ್ದೀರಾ?
ಇಲ್ಲ, ಅದೇ ಸಂತೆ ಸರ್, ನಾನು ಸ್ಟಾರ್ಟಿಂಗ್ನಿಂದಲೂ ಅದೇ ಅಮೀನ್ಗಡನೆ.
ಈ ವರ್ಷ ವ್ಯಾಪಾರ ಹೆಂಗಿತ್ತು ಸರ್ ಹಂಗಾರೆ?
ವ್ಯಾಪಾರ ಅಲ್ಲಿ ಡಿಮ್ಯಾಂಡೇ ಸರ್. ಈ ಸಾಕೋ ಟೈಮ್ನಲ್ಲಿ ನಮ್ಮ ಕಡೆಯಿಂದ ಎಲ್ಲ ಜನ ಜಾಸ್ತಿ ಹೋಗ್ಬಿಡ್ತಾರೆ, ಅದರಿಂದ ಆಗ ಸಾಕೋ ಟೈಮ್ನಲ್ಲಿ ಡಿಮ್ಯಾಂಡೇ.
ಹ್ಞೂ. ಡಿಮ್ಯಾಂಡ್.
ಹಾಂ, ಈ ಟೈಮಿಗೆ ಹೋದರೆ ಅಲ್ಲಿ ಪರವಾಗಿಲ್ಲ, ರೇಟ್ ಕಮ್ಮಿ ಸಿಗ್ತವೆ.
ಹಾಂ ಹಾಂ.
ಈ ಟೈಮಲ್ಲಿ ತಂದು ನಾವು ಸಾಕಾಗಲ್ವಲ್ಲ, ಅದರಿಂದ ಆ ಟೈಮಲ್ಲೇ ತರಬೇಕು, ದುಡ್ಡು ಜಾಸ್ತಿ ಆಗಲಿ ಕಮ್ಮಿ ಆಗಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆದರೆ ಆಗ ಕಮ್ಮಿ ಈಗ ಜಾಸ್ತಿ ಆಗ ಡಿಮ್ಯಾಂಡೇ, ಆದರೂ ಆಗಲಿ ತಂದೆ ಸಾಕ್ಬೇಕು ನಾವು.
ಹ್ಞೂ. ಓಕೆ, ಒಂದು ಮರಿಗೆ ಎಷ್ಟು ಕೊಟ್ಟು ತೊಗೊಂಡು ಬಂದ್ರಿ ಸರ್?
ಸರ್ 11,000ದಿಂದ 12.5 ಗಂಟ್ಲು ಬಿದ್ದವೆ.
11ರಿಂದ 12,000ವರೆಗೆ.
ಹಾಂ,
ಓಕೆ, ಒಬ್ಬರ ಹತ್ರನೇ ತೊಗೊಂಡಿರೋದು?
ಇಲ್ಲ ಸರ್, 2-3 ಜನ ತೊಗೊಂಡಿರ್ತೀವಿ ನಾವು, ಒಬ್ಬರ ಹತ್ರ ತೊಗೊಳಲ್ಲ.
ಹಾಂ.
ಆ ಲಾಟಲ್ಲಿ ನಮ್ಗೆ ಆಗಾಗೋ ಎತ್ಕೋತೀವಿ.
ಓಕೆ, ಒಂದೇ ಸಲ ಹೋಗಿದ್ದ? ಒಂದು ಟ್ರಿಪ್ಪಲ್ಲಿ ಹೋಗಿ?
2 ಸಾರಿ ಹೋಗಿದೆ ಸರ್.
ಹಾಂ, ಎರಡು ಟ್ರಿಪ್ ಹೋಗಿ
ಹಾಂ, 2,000 ಹತ್ತು ಹಾಕೊಂಬಂದೆ.
70 ಬಂದಿದೆ. ಹ್ಞೂ ಹ್ಞೂ.
ಅವ್ರು ಟೆಂಪೋದವ್ರು ಒಯ್ತಾ ಇರ್ತಾರೆ, ವಾರ ಅವ್ರಿಗೆ ಒಯ್ತಾ ಇರ್ತಾರೆ.
ಹತ್ತತ್ತನೇ. ಹ್ಞೂ
ಅವ್ರ ಜೊತೇಲಿ ಹೋಗೋದು, ನಾವು ಅವ್ರವ್ರ ಇಷ್ಟ ಬಂದವ್ರು ತಗೋತಾರೆ, ಎಲ್ಲ ಒಟ್ಟಿಗೆ ಹಾಕೊಬತ್ತೀವಿ, ಅವ್ರವ್ರ ಮನೆ ಹತ್ರ ಇಳಿಸ್ಕೊಡ್ತಾನೆ.
ಹ್ಞೂ. ಸರ್, ತಗೊಬರ್ಬೇಕಾರೆ ಏನು ಅನ್ಕೊಂಡು ಹೋಗಿದ್ರಿ? ನೀವು ಅನ್ಕೊಂಡಾಗೆ ಸಿಕ್ಕಿದೆಯಾ ಮರಿಗಳು?
ಸಿಕ್ತು ಸರ್, ಸಿಕ್ತು.
ಹಾಂ.
ಯಾಕೆಂದ್ರೆ ಅಲ್ಲಿ ತಗೊಳ್ಳೋದು ಒಂದು ವೇಳೆ ಅಂಥದ್ದು ಸಿಗ್ಲಿಲ್ಲ ಅಂದ್ರೆ ನಾವು ವಾಪಸ್ ಬಂದ್ಬಿಡ್ತೀವಿ, ತಗೊಳ್ಳೋದೇ ಇಲ್ಲ ಆಗ.
ಓಕೆ. ಹ್ಞೂ ಹ್ಞೂ ಹ್ಞೂ. ಇನ್ನೊಂದ್ಸಲ ಹೋಗ್ತೀರಾ?
ಹಾಂ, ಇನ್ನೊಂದು ವಾರಕ್ಕೆ ಹೋಯ್ತೀವಿ.
ಹಂಗೇನಾರು ಹೋಗಿದ್ದೀರಾ? ಹೋಗಿದ್ದಕ್ಕೆ ಸಿಕ್ಕಿದೆ?
ಇಲ್ಲ, ಒಂದು ಸಾರಿ ಬರೀ ಎರಡು ಮರಿ ಇದೆ, ಒಂದು ಸಾರಿ ಮರಿ ಯಾಕೋ ಇಷ್ಟ ಬರ್ದೇನೆ, ಇನ್ನೊಂದು ಸಾರಿ ಹೋಗಿ ಪೂರ್ತಿ ಹಾಕೊಂಬಂದೆ.
ಹಾಂ. ನೀವೇನು ಅನ್ಕೊಂಡು ಹೋಗಿದ್ರಿ ಸರ್? ಯಾವ ಥರ ರೇಟಲ್ಲಿ ತಗೋಬೇಕಿತ್ತು ಮರಿಗಳು ಹೆಂಗೆ?
ನಾವು 10, 9, 10ರಲ್ಲಿ ತಗೊಳ್ಳುವ ಅಂದ್ಕೊಂಡು ಹೋದ್ವಿ, ಅಲ್ಲಿ ಡಿಮ್ಯಾಂಡ್ ಆಯಿತು.
ಹ್ಞೂ ಹ್ಞೂ.
ಆದರೂ ಅಲ್ಲಿ 2,000 ಅಂದ್ಬಿಟ್ಟು ತಗೊಂಡ್ವಿ.
2,000 ಜಾಸ್ತಿ ಆದರೂ ಪರವಾಗಿಲ್ಲ.
ಆದರೂ ಅಲ್ಲಿ ಅಂತ ತಗೊಳ್ಳೋ ಇನ್ನೇನು ಇದು ಇಲ್ವಲ್ಲ ಆಗ.
ಹಾಂ ಹಾಂ.
ಯಾಕೆಂದರೆ ಎಲ್ಲ ಹೋಗಿ ಬಿದ್ದಿರ್ತೀವಿ ನಾವು, ಅದರಿಂದ ರೇಟ್ ಜಾಸ್ತಿ, ಅದರಿಂದ ತಗೊಳ್ಳೇಬೇಕಾಗ.
ಓಕೆ. ಅಂದರೆ ದಳ್ಳಾಳಿಯರ ಹತ್ರ ನೀವು ತಗೊಂಡಿರೋದು?
ಎಲ್ಲ ಅಲ್ಲಿ ಸಣ್ಣ ಹಳ್ಳಿಗಳಲ್ಲಿ ಲಾಟ್ಕೊಳ್ತಾ ಇಲ್ಲಿ ಅವ್ರು ತಗೊಂಬಿಡ್ತಾರೆ.
ಹ್ಞೂ ಹ್ಞೂ.
ನಮ್ಗಂಟ ಮರಿ ಸಿಗಲ್ಲ, ಅವ್ರು ಕುರಿಯೋರು ಸಾಕೋರ್ತಾವು.
ಓಕೆ.
ಇವರೆಲ್ಲ ತಗೊಂಬಂದು ಸಂತೆಗೆ ನಮಗೆ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಲಾಟ್ ಲಾಟೆ ತರ್ತಾರೆ, 50, 100, ಒಬ್ಬೊಬ್ಬ ಲಾಟ್ನೇ ಇಟ್ಕೊಬತ್ತಾನೆ.
ಓಕೆ. ಹ್ಞೂ. ಓಕೆ
ಆ ಲಾಟಲ್ಲಿ ನಾವು ಆಗೋದು ಆಯ್ಕೊಳ್ಳೋದು.
ಓಕೆ
ಎಲ್ಲ ದಳ್ಳಾಳಿಗಳಿಗೆ ಜಾಸ್ತಿ ಇದ್ದದೆ, ನಾವು ನೋಡಿ ಹುಷಾರು ತಗೋಬೇಕು.
ಓಕೆ ಓಕೆ. ಪ್ರತಿ ವರ್ಷದಂತೆ ಈ ವರ್ಷ ನೀವೆಲ್ಲ ಮರಿಗಳನ್ನ ನೋಡಿ ಚೆಕ್ ಮಾಡಿ ತಗೊಂಡು.
ಹಾಂ, ಚೆಕ್ ಮಾಡೇ ತರ್ಬೇಕು ಸರ್. ಕಾಲು ಕೈ ಚೆಕ್ ಮಾಡೇ ತಂದ್ರೇ ಇಲ್ಲಿ ವ್ಯಾಲಿ.
ಹ್ಞೂ ಹ್ಞೂ. ಓಕೆ.
ಇದನ್ನು ನಾವು ಸಾಕಿ ದುಡ್ಡು ಕೊಟ್ಟು ತಂದು ಸಾಕಿದ್ರು ಪ್ರಯೋಜನನೇ ಇಲ್ವಲ್ಲ, ಅದು ನಾಳೆ ಪ್ರಯೋಜನಕ್ಕೆ ಇಲ್ದಾಗ ಆಗೋಯ್ತದರ.
ಓಕೆ. ಸರ್, ಮೇವುಗಳಲ್ಲಿ ಪ್ರತಿದಿನ ಯಾವ ರೀತಿ ಕೊಡ್ತಾ ಇದ್ದೀರಾ ಸರ್?
ಏನಿಲ್ಲ ಸರ್, ಬೆಳಿಗ್ಗೆ ಎದ್ದು ಪೀಡು, ಚಕ್ಕೆ ಒಟ್ಟು, ಕಡಲೆ ಒಟ್ಟು ಹಾಕ್ತೀವಿ.
ಹ್ಞೂ
ಆಮೇಲೆ ಜೋಳ ಇದ್ದರೆ ಜೋಳ, ಹುಲ್ಲಿದ್ರೆ ಹುಲ್ಲು ಹಾಕ್ಬಿಡ್ತೀವಿ.
ಹ್ಞೂ. ಓಕೆ.
ಮಧ್ಯಾಹ್ನ ನೀರು ಕುಡಿಸ್ತೀವಿ.
ಹ್ಞೂ
ತಿರ್ಗಾ ಆಮೇಲೆ ಸಾಯಂಕಾಲ 4 ಗಂಟೆ ಹೊತ್ತಿಗೆ ಜೋಳ ಹಾಕ್ತೀವಿ, ಉನಿಯಾಗಿ ಜೋಳ ಕೊಡ್ತೀವಿ.
ಹ್ಞೂ ಹ್ಞೂ.
ಆಮೇಲೆ ಹುಲ್ಲು ಹಾಕ್ತೀವಿ.
ಹುಲ್ಲು ಹಾಕ್ತಾ ಇದ್ದೀರಾ.
ಅಷ್ಟೇ ಸರ್, ಎರಡೇ ಟೈಮ್ ಹುಲ್ಲು ಹಾಕೋದು
ಇವೇ ನೋಡ್ಕೊಳ್ಳೋದು ನಿಮ್ಮ ಕೆಲಸನೇ, ಬೇರೆ ಕೆಲಸನೂ ಮಾಡ್ತೀರಾ?
ಸರ್. ಬೇರೆ ಕೆಲಸನೂ ಇದೆ, ಇದೊಂದೇ ಮಾಡ್ಕೊಂಡಿರೋದು. ಅತ್ತೆ ಪಕ್ಕದಲ್ಲೇ ಬೈಲರ್ ಕೋಳಿನೂ ಸಾಕ್ತೀವಿ, ಆ ಕಡೆ ಹುಳಿನ ಮನೆ ಇದೆ, ನಮ್ಮ ಹುಡುಗ ಹುಳನೂ ಸಾಕ್ತಾನೆ.
ಓಕೆ.
ಉಳಿದು ವ್ಯವಸಾಯನೂ ಮಾಡ್ತೀವಿ, ತೆಂಗಿನ ತೋಟ ಅದೇ ಅದು ಎಲ್ಲ ನೋಡಿಕೊಂಡು ಇಷ್ಟೆಲ್ಲ ಮಾಡ್ಕೊಂಡಿರ್ತೀವಿ ಸರ್.
ಹ್ಞೂ ಹ್ಞೂ. ಸರ್, ನಿಮ್ಮನ್ನು ನೋಡಿ ಅಕ್ಕಪಕ್ಕ ರೈತರುಗಳು ಏನಾರು ಸಾಕಿದಾರೆ ಇದೆ?
ಮಾಡ್ತಾರೆ ಮಾಡ್ತಾರೆ ಸರ್, ಮಾಡವ್ರೆ.
ಹಾಂ, ಮಾಡ್ತಾ ಇದ್ದಾರೆ.
ಅವರು ಎಲ್ಲ ನಿಮ್ಮೂರು ಅಕ್ಕಪಕ್ಕ ಮಾಡ್ತಾ ಇರೋದ್ರಿಂದ ನಿಮ್ಗೇನಾದ್ರು ಮಾರ್ಕೆಟಿಂಗ್ ಸಮಸ್ಯೆ ಆಗ್ತದೆ ಈ ವರ್ಷ ಅಂತ ಏನಾದ್ರು ಅಂದ್ಕೊಂಡಿದ್ದೀರಾ?
ಏನಿಲ್ಲ ಸರ್, ನಮ್ಮ ನಮ್ಮ ಅದೃಷ್ಟ ಏನಿದೆ, ಯಾವಾಗ ಸಿಕ್ಕಬೇಕೋ ದೇವರು ಸೃಷ್ಟಿಕರ್ತ ಏನು ಮಾಡ್ಕೋ ಅದು ಹಾಗೆ ಹೋಯ್ತದೆ. ಗೆಂಡೆ ಮರಿ ಹಂಗಿದ್ದೋ ನಾವು ಚೆನ್ನಾಗಿ ತಂದು ಸಾಕತ್ಲೆ.
ಹಾಂ.
ಇದು ನೋಡಿ ಕತ್ಕೊಂಡು ಇದು ಬ್ಲಾಕು, ಇದ್ರದ್ದೇ ಒಂಥರ ಡಿಫೆಂಡು, ಇದ್ರದ್ದೇ ಒಂಥರ ಡಿಫೆಂಡು, ಅವ್ದ್ರವೇ ಒಂದೊಂದೇ ಒಂದೊಂದು ಡಿಪೆಂಡ್ ಅವೆ ಈ ತಲೆಗಳಲ್ಲಿ, ಈ ಕಪ್ಪಿರೋದ್ರಲ್ಲಿ ಅವಾದ್ರ ಇದು ಒಂದೊಂದು ಥರನೇ ಕಾಣಿಸ್ತವೆ ನೋಡಿ.
ಹ್ಞೂ. ಓಕೆ ಓಕೆ. ಹಾಂ ಹಾಂ. ಓಕೆ.
ಇದೊಂಥರ ಇದೆ, ಎಷ್ಟು ಇದಿದೆ ನೋಡಿ. ಇದು ಕೊಂಬೆ ಆಗಲಿ ತಲೆ ನೋಡಿ, ಎರಡು ಪಟ್ಟೆ ಮಾತ್ರ ಬ್ಲಾಕು, ಇದ್ದದ್ದೆಲ್ಲ ಫುಲ್ ವೈಟು ನೋಡಿ ಎಷ್ಟು ಇದೆ ನೋಡಿ.
ಹಾಂ, ಕೊಂಬ ಆಗಲಿ ಸೈನಿಕ. ಓಕೆ. ಹಾಂ.
ಇದು ನೋಡಿ, ಇದೇ ಒಂಥರ ಡಿಫೆಂಡು, ತಲೆ ಮಾತ್ರ ಬ್ಲಾಕು, ಹಣೆ ತವಿಂದ ಪೂರ್ತಿ ವೈಟು, ಇದೇ ಒಂಥರ ಕಾಣಿಸ್ತದೆ ನೋಡಿ.
ಹ್ಞೂ ಹ್ಞೂ ಹ್ಞೂ.
ಎಷ್ಟು ಇದಕ್ಕೆಲ್ಲ ನಮ್ಮಕ್ಕೆಲ್ಲ ಇದೇ ದೊಡ್ಡ ಮರಿ ಥರ ಕಾಣಿಸ್ತದೆ.
ಓಕೆ. ಮೈಲಾರಿ ಇವನೇ.
ಹಾಂ ನೋಡಿ, ಇದೇ ಒಂಥರ, ಇವೆರಡು ಜೋಡಿನೇ ಒಂಥರ ನೋಡಿ ಇವು
ಹಾಂ, ಓಕೆ. ಈ ಸಲ ಯಾವ್ದಾರ ಜೋಡಿ ಸೇಮ್ ಒಂದೇ ಥರ ಇರೋ ಥರ ತಂದಿದ್ದೀರಾ?
ನೋಡಿ ಸರ್. ಇವೆರಡು ಒಂದೇ ಥರ ಆಯ್ತವೆ ನೋಡಿ ಸರ್, ಇದು ಅದುವೆ ಹೇಳ ನೋಡಿ ಸರ್, ಇವೆರಡು ಜೋಡಿ ಒಂದೇ ಜೋಡಿ ಆಯ್ತವೆ, ಒಂದೇ ಥರ ಜೋಡಿ.
ಒಂದೇ ಥರ ಹೇಳು. ಹ್ಞೂ ಹ್ಞೂ ಹ್ಞೂ. ಒಂದೇ ಜೋಡಿ. ಲಾಸ್ಟ್ ವರ್ಷನೂ ಒಂದೇ ಥರ ಇರೋ ತಗೊಂಡು ಬಂದಿದ್ದೀರಾ, ಈ ವರ್ಷನೂ?
ಹಾಂ, ಇವು ಒಂದೇ ಥರ ಅವೆ ನೋಡಿ.
ಹಾಂ ಹಾಂ.
ಅವೆರಡು ಒಂದು ಜೋಡಿ ಅದೇ ಥರ ಇದಾವೆ ನೋಡಿ ಸರ್.
ಹೌದು.
ಅವು ಆಚೆ ಲಾಸ್ಟ್ ಬಿಟ್ಟು ಈ ಮಧ್ಯದ ಎರಡು ಒಂದೇ ಜೋಡಿ ಅವೆ ನೋಡಿ.
ಹ್ಞೂ ಹ್ಞೂ. ಓಕೆ ಓಕೆ.
ಆ ಕಡೆ ಬಿಳಿ ಥರ ನೀವು ಒಂದೊಂದು ಥರ ಜೋಡಿ ಹಾಕಿದ್ದೀನಿ, ಇವನು ಒಂದೊಂದು ಥರ ಅವತ್ತಿಗೆ ಒಂದೊಂದು ಜೋಡಿ ಹಾಕ್ತಾ
ಹಾಂ ಹಾಂ ಹಾಂ. ಓಕೆ. ಕಪ್ಪು ತಲೆ ಇರೋ ಎಷ್ಟಿದ್ದಾವೆ ಸರ್ ಹಂಗಾರೆ?
ಸರ್. ಏಳವೆ.
7 ಇದ್ದಾವೆ.
ಹಾಂ,
ಹಾಂ ಹಾಂ ಹಾಂ. 7.
ಇದ್ದವೆಲ್ಲ ವೈಟು
ಈ ವರ್ಷ ಏನು ರೇಟ್ ಏನು ನಿರೀಕ್ಷೆ ಮಾಡ್ಬೋದು ಸರ್ ಒಂದು ಟಗರಿನಾಗ?
ಸಾರ್. ನನ್ನ ನಿರೀಕ್ಷೆ ಅಂತ ನೋಡಿ, ಟಗರು 28 ಆಗ್ತದೆ ಅಂದ್ಕೊಂಡಿದ್ದೀನಿ.
ಹಾಂ. ಹ್ಞೂ ಹ್ಞೂ.
ಇಲ್ಲ ಅವಾಗ ಬಂದಾಗ ಒಂದು ಎರಡು ಹೆಚ್ಚಾಗ್ಬೋದು, ಎರಡು ಕಮ್ಮಿ ಆಗ್ಬೋದು.
ಓಕೆ.
ಹಾಂ, ಇವು 30ರ ಮೇಲೆ ಆಯ್ತವೆ ಜೋಡಿ ಅನ್ಕೋತೀನಿ. ಒಂದೊಂದು
ಹಾಂ ಹಾಂ.
30ರ ಮೇಲೆ ಆಯ್ತವೆ ನಾವು ಅನ್ಕೋತೀವಿ. ಅವತ್ತಿಗೆ 1,000 2,000 ಡಿಫೆಂಡ್ ಆದರೂ ಆಗ್ಬೋದು, ಇಲ್ಲ ಅಷ್ಟು ಮೇಲೆ ಆದರೂ ಆಗ್ಬೋದು.
ಓಕೆ, ಅಂದರೆ 32 ಕೊಟ್ಟು ತಗೊಳ್ಬೋದು, ಅವ್ರ ಇಷ್ಟ ಅದು.
ಹಾಂ, ತಗೊಂಡ್ಬಿಟ್ರು ಅವ್ರವ್ರ ಕಾಂಕ್ಷಿ ಬಂದಂಗೆ ಅದು.
ಹೌದು.
ಇವು ಅಷ್ಟೇ, ಇವೆಲ್ಲ 30ರ ಮೇಲೆ ಆಯ್ತವೆ ಅಂತ ಅಂದ್ಕೊಂಡಿದ್ದೀನಿ ನಾನಂತೂ.
ಓಕೆ.
ಹಾಂ, ಅವತ್ತು ಇಲ್ಲ ಇನ್ನೂ 2,000 ಹೆಚ್ಚಾದರೂ ಆಗ್ಬೋದು, ಇಲ್ಲ ಅಷ್ಟಕ್ಕೆ ಆದರೂ ಆಗ್ಬೋದು ಸರ್.
ಹ್ಞೂ.
ಅದು ನಮ್ಮ ಇವಕ್ಕೇನಾರ ಕಾಯಿಲೆ ರುಜಿನ ಬರ್ಬೇಕಾದ್ರೂ ಏನೇ ಇಲ್ಲದೆ ನಮಗೆ ಡಾಕ್ಟ್ರ್ ಇದ್ದಾರೆ, ನಮ್ಮೇಲೆ ಗೌಸಾಲೆ.
ಓಕೆ. ಹ್ಞೂ. ಓಕೆ.
ನಾನು ಎಲ್ಲರನ್ನೂ ಸಲಹೆ ತಗೊಂಡು ಅವ್ರಿಗೆ ಆ ಟೈಮ್ಗೆ ಏನೇನು ಮಾಡಬೇಕು ಎಲ್ಲ ನಮ್ಮ ಹುಡುಗರ ಕೈಲೇ ಮಾಡಿಸ್ತೀನಿ.
ಹ್ಞೂ. ಮಾಡಿಸಿದ್ರಿ.
ಡಾಕ್ಟ್ರುಗಳು ಇದಾದರೂ ಬಂದು ನೋಡೋಕ್ಕೂ ನೋಡ್ತಾರೆ.
ಹಾಂ ಹಾಂ ಹಾಂ.
ನಮ್ಮೇಲೆ ಡಾಕ್ಟ್ರ್ ಇರೋದ್ರಿಂದ ಹೇಳಿದ್ರು ಪಾಪ ಬರ್ತಾರೆ ಇಲ್ಲಿಗೇನೆ.
ಹ್ಞೂ.
ಆ ಸಂದರ್ಭ ಒಂಚೂರು ಜ್ವರ ಗಿರ ಇದ್ರೂ ಇಂಜೆಕ್ಷನ್ ಗಿಂಜೆಕ್ಷನ್ ಎಲ್ಲ ಮಾಡಿಬಿಟ್ಟೆ ಹೋಯ್ತಾರೆ.
ಓಕೆ ಓಕೆ ಸರ್.
ಅದ್ರದ್ದೇ ನಮಗೆ ಸಮಸ್ಯೆ ಇಲ್ಲ,
ಎಲ್ಲ PPT vaccination ಎಲ್ಲ ಹಾಕಿದೆ.
ಎಲ್ಲ ಎಲ್ಲ ಹಾಕ್ತಾರೆ ಅವರೇನೆ ನಮ್ಮೇಲೆ. ಯಾಕೆ ನಮ್ಮೂರಲ್ಲೇ ಗೌಶಾಲೆ ಇದೆಯಲ್ರ, ಈ ಡಾಕ್ಟ್ರದ್ದು ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ.
ಅವಕ್ಕೇನು ಬೇಕೋ ಆ ಟೈಮ್ಗೆ ಜಂತುಳಿನ ಬೇಕೇ ಇದು ಬೇಕೇ ಅವರೇ ಹೇಳ್ಕೊಡ್ತಾರೆ, ತಂದು ಮಾಡ್ಕೊತೀವಿ.
ಸರ್, ಈ ಜುಬ್ಲ ಕಟ್ ಮಾಡ್ತೀರಾ ನೀವು?
ಜುಬ್ಲ ತಂದಮೇಲೆ ಅವು ಜುಬ್ಳ ಹೆಂಗವೆ ನೋಡಿ ಮಾಡ್ತೀವಿ.
ಹಾಂ,
ಈ ಸಾರಿ ನವಂಬರಲ್ಲಿ ಮಾಡಿಸ್ದೆ, ನವಂಬರೇ ಮಾಡಿಸ್ದೆ.
ನವೆಂಬರಲ್ಲಿ ಅಂದರೆ ನವೆಂಬರ್ ಮಾಡಿಸಿದ್ರು.
ಹಾಂ, ಹೋದ ನವಂಬರಲ್ಲಿ. ಹಾಂ, ಇನ್ನಿಲ್ಲ.
ಹ್ಞೂ ಹ್ಞೂ ಇನ್ನು ಮಾಡಿಸಲ್ಲ.
ಹಾಂ, ಇನ್ನು ಮಾಡಿಸಲ್ಲ.
ಹಾಂ ಹಾಂ ಹಾಂ.
ಧಗೆ ಜಾಸ್ತಿ ಆದರೂ ಮರಿ ತಡೆಯಲ್ಲ.
ಓಕೆ.
ಮತ್ತು ಮರಿನೂ ಆಮೇಲೆ ರುಜುಬಲ ಬರೋಲ್ಲ, ಹಿಡ್ದೋಯ್ತದ ಮರಿ.
ಹ್ಞೂ ಹ್ಞೂ.
ಅದರಿಂದ ಜುಬ್ಬ ಗಿಬ್ಬ ಏನು ಬಿಡಿಸ್ಲಿಲ್ಲ.
ಓಕೆ ಸರ್.
ಹಾಂ, ಇದೆಲ್ಲ ವೈಟ್ ಸರ್, ಒಂದೇ ಒಂದು ಮಾತ್ರ ಬ್ಲ್ಯಾಕ್ ಇದೆ, ಒಂಚೂರು ಬ್ಲ್ಯಾಕ್ ಇದೆ ಅದು.
ಓಕೆ
ನೋಡಿ, ಇದು ಒಂದು ಒಂಟೆ.
ಓಕೆ.
ಇವೆರಡನ್ನೂ ನೋಡಿ ಒಂದೇ ಥರ ಜೋಡಿ ಹಾಕಿದ್ದೀನಿ.
ಒಂದೇ ಥರ ಜೋಡಿ.
ಹಾಂ, ಇವೆರಡು ಒಂದೇ ಥರ ಜೋಡಿ ನೋಡಿ ಹೆಂಗೇನೆ.
ಹೌದು.
ಎರಡು ಒಂದೇ ಕಣ್ಣು ಮೇಲೆ ಒಂಚೂರು ಮಾತ್ರ ಕೆಂದುಡಿತದೆ.
ಓಕೆ.
ಇದ್ದದ್ದೆಲ್ಲ ಒಂದೇ, ಎರಡೂ ಕಣ್ಣು ತವ ಕೆಂದು ಹೊಡಿತವೆ.
ಹಾಂ.
ಹಾಂ, ಇದ್ದದ್ದೆಲ್ಲ ಒಂದೇ.
ಓಕೆ, ಇದಕ್ಕೆ ಅಲ್ಲಾಗಿದೆಯಾ ಸರ್?
ಹಾಂ, ಎಲ್ಲ ಆಗಿದೆ ಸರ್ ಎರಡಲ್ಲೂ.
ಎರಡಲ್ಲ, ಇದೆರಡು.
ಅದು ಒಂದು ಒಂಟಿ, ಈ ಮಧ್ಯೆ ಒಂದು ಒಂಟಿ.
ಓಕೆ, ಎರಡು ಜೋಡಿ ಮಧ್ಯೆ ಒಂದೊಂದು ಒಂಟಿ ಹಾಕಿ.
ಹಾಂ, ಅವು ಹಾಕ್ದಾಗ ಹಾಕ್ಬಿಟ್ಟು ಆಮೇಲೆ ಸುಮ್ಮನೆ ಆಗ್ಬಿಟ್ಟು ಮರಿ ತಂದಾಗ ಹಾಕ್ಬಿಡೋದು ಅಷ್ಟೇ ಹಿಂಗಡಿಸಿ.
ಹಾಂ ಹಾಂ. ಓಕೆ.
ಆಗ ಇನ್ನೂ ಇಳ್ಕೊ ಹೊಂಟ ಅಲ್ಲಿರೋದೇ ಅವು. ನೋಡಿ ಸರ್, ಇವೆರಡು ಒಂದು ಜೋಡಿ.
ಹಾಂ ಹಾಂ. ಸರಿ, ಜೋಡಿನೇ ಕೊಡ್ತೀರಾ?
ಇಲ್ಲ, ಒಂಟಿ ಅವ್ರಿಗೆ ಹೆಂಗೆ ಖುಷಿ ಪಡ್ತಾರೆ ಹಂಗೆ ಕೊಟ್ಬಿಡ್ತೀನಿ.
ಹಾಂ ಹಾಂ ಹಾಂ.
ಜೋಡಿನಿಂದಲೇ ಕಾಯೋಕ್ಕಾಗಲ್ವಲ್ಲ.
ಓಕೆ.
ಈಗ ಅದು ಯಾರೋ ಒಬ್ಬ ಇಷ್ಟಪಟ್ಟಾದ್ರೆ ಅದನ್ನು ಕೊಡಲೇಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮ್ಮಿಷ್ಟಕ್ಕೆ ನಮ್ಮ ಇದಕ್ಕೆ ಹಾಕೊಂಡಿದ್ದೀವಿ.
ನೋಡೋಕ್ಕೆ ಒಂದೇ ಥರ ಏನಕ್ಕೆ?
ಹಾಂ, ಹಾಕೊಂಡಿದ್ದೀವಿ.
ಓಕೆ.
ಇಷ್ಟಪಟ್ಟವ್ರಿಗೆ ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ.
ನೋಡಿ, ಇವೆರಡು ಒಂದು ಜೋಡಿ ಅಂತ ಹಾಕಿದ್ದೀನಿ.
ಹಾಂ ಹಾಂ
ಇವೆರಡೂ
ಹಾಂ.
ಇವು ಮಾರಬೇಕಾದಾಗ ಅವ್ರವ್ರು ಇಷ್ಟಪಟ್ಟಂಗೆ ಹಾಂ ಕೊಡ್ತೀನಿ.
ಹ್ಞೂ ಹ್ಞೂ.
ನೋಡಿ, ಇವೆರಡು ಒಂದು ಜೋಡಿ ಅಂತ ಹಾಕಿದ್ದೀನಿ.
ಓಕೆ.
ಇನ್ನು ಮರಿ ತಂದಾಗ ಮಾತ್ರ ಜ್ವರ ಅದು ಇದು ಬಂದ್ಬಿಡ್ತವೆ.
ಹ್ಞೂ.
ಆಗ ಬಂದು ಡಾಕ್ಟ್ರ್ ಇಂಜೆಕ್ಷನ್ ಎಲ್ಲ ಹಾಕ್ಕೊಟ್ರು.
ಓಕೆ.
ಜಂತುಳಿದ ಗಿಂತುಳಿದೆಲ್ಲ ಪೂರ್ತಿ ಅವ್ರು ಹೇಳ್ತಾರೆ, ಆ ಟೈಮ್ಗೆ ಹಾಕ್ಕೊತೀವಿ.
ಹಾಂ ಓಕೆ.
ಇನ್ನು ಮತ್ತೆ ಇನ್ನೇನು ಎಕ್ಸ್ಟ್ರಾ ಮೆಡಿಷನ್ ಅಂಥದ್ದು ಏನಿಲ್ಲ.
ಹ್ಞೂ ಹ್ಞೂ. ಸರ್, ನಿಮಗೆ 8 ವರ್ಷದ ಟಗರು ಸಾಕಾಣಿಕೆಯಲ್ಲಿ ಅನುಭವ ಇದೆ.
ಹೌದು ಸರ್,
ವರ್ಷದಿಂದ ವರ್ಷಕ್ಕೆ ಏನು ಕಲಿತಿದ್ದೀರಿ ಇವ್ದ್ರಿಂದ?
ಏನಿಲ್ಲ, ಚೆನ್ನಾಗಿ ಸಾಕೋದೇ ಒಂದು ಪ್ರಾಮುಖ್ಯತೆ ಅಂತ ಅದ್ರ ಮೇಲೆ ನಿಗಾ ಮಾಡ್ತೀನಿ ಅಷ್ಟೆ.
ಓಕೆ. ಹಾಂ ಹಾಂ.
ಈ ಚೆನ್ನಾಗಿ ಇನ್ನೂ ಸಾಕಬೇಕಲ್ಲ ಅನ್ನೋದು ಒಂದೇ ಪ್ರಾಮುಖ್ಯತೆ.
ಓಕೆ.
ಹೋದ ಸಾರಿಗಿಂತ ಈ ಸಾರಿ ಇನ್ನೂ ಚೆನ್ನಾಗಿ ಸಾಕಬೇಕು ಅನ್ನೋದು ಒಂದಿದು.
ಹಾಂ
ನಾವು ಏಕ ದನ ಆಡು ಇದು ಸಾಕ್ತಾ ಇದ್ದವರು ಆ ಅನುಭವದ ಮೇಲೆ ಸಾಕೋದು.
ಹಾಂ. ಹೊಸಬ್ರು ಮಾಡೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾವು ಅವ್ರಿಗೇನು ನಾವು ಯಾವ ನಮ್ಮ ಸಲಹೆ ಕೇಳಿದವ್ರಿಗೆ ಪೂರ್ತಿ ನಾವು ಹೆಂಗೆ ಸಾಕ್ತೀವಿ ಅದನ್ನ ಹೇಳೇ ಕೊಡೋದು.
ಹಾಂ. ಹ್ಞೂ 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 ಹ್ಞೂ.
ಈಗ ನಾನು ಯಾವ ಥರ ಸಾಕಿದ್ದೀನಿ ನೀನು ಆ ಥರ ಮಾಡಪ್ಪ ಅಂತಲೇ ಹೇಳ್ಕೊಡೋದು.
ಸರ್, ನೀವು ಹಸಿರು ಮೇವನ್ನ ಕಡ್ಡಿ ರೂಪದಲ್ಲಿ ಕೊಡ್ತೀರಾ, ಕಟ್ ಮಾಡಿ ಕೊಡ್ತೀರಾ?
ಕಟ್ ಮಾಡಿಕೊಡ್ತೀವಲ್ಲ, ಮಿಷಿನಲ್ಲಿ ಕಟ್ ಮಾಡೇ ಸಾಕ್ಕೊಡೋದು.
ಹ್ಞೂ ಹ್ಞೂ ಹ್ಞೂ.
ಕಡ್ಡಿ ರೂಪಲ್ಲಿ ಕೊಟ್ಟರೆ ಅಲ್ಲಿ ಎರ್ಚಾಡ್ಬಿಡ್ತಲ್ಲ, ತಿನ್ನಲ್ಲ, ತಿನ್ನೋಕ್ಕಾಗಲ್ಲ ಅದು.
ಓಕೆ.
ನೋಡಿ, ಹಿಂಗೆಲ್ಲ ಮಿಷಿನಲ್ಲಿ ತುಗಡ ಹೊಡೆದು ಹಿಂಗೆ ತುಕಡ ಹೊಡೆದೆ ನಾವು ಕುರಿಗೆ ಮೇವು ಕೊಡೋದು ಈ ಥರ ಈ ಥರ.
ಹ್ಞೂ ಹ್ಞೂ. ಓಕೆ. ಬೆಳಿಗ್ಗೆ ಒಂದ್ಸಲಿ, ಸಂಜೆ ಒಂದು ಟೈಮಾ?
ಹಾಂ, 2 ಟೈಮ್ ಸರ್.
ಎರಡು ಟೈಮು.
ನೋಡಿ, ಈ ಥರ ಪೀಸ್ ಮಾಡಿ ಹಾಕಿದ್ರೇ ಮೇಯೋದದು, ಉಂಡೆ ಹಾಕಿದ್ರೆ ಮೇಯೋದೇ ಇಲ್ಲ ಅದು.
ಹಾಂ. ಓಕೆ ಸರ್, ಮೈ ಬರಲಿ ಅಂತ ಬೇರೆ ಏನಾರ ಈ ಕಡಲೆಪುರಿ ಕೊಡುವಂಥದ್ದು, ಕೊಬ್ಬು ಹೆಚ್ಚು ಬರುವಂಥ?
ಇಲ್ಲ ಸರ್, ಕಡಲೆಪುರಿಗೂ ಏನು ಬರಲ್ಲ ಬಿಡಿ ಸರ್.
ಹ್ಞೂ.
ಕಡಲೆಪುರಿಗೆ ನಾನು ಒಂದು ವರ್ಷ ಹಾಕಿ ನೋಡಿದೆ ಹೇಳಿದ್ರು ಅಂತ ಏನು ಪ್ರಯೋಜನ ಇಲ್ಲ.
ಹಾಂ. ಓಕೆ
ಇರೋದ್ರಲ್ಲಿ ನಾವು ಪೋಷಕ ಇರೋ ಮೇವನ್ನೇ ಮಾಡಬೇಕು.
ಓಕೆ.
ಪುರಿಗಿರಿಗೆ ಏನು ದಪ್ಪ ಆಗಲ್ಲ ಸರ್, ಅದೆಲ್ಲ ಸುಳ್ಳು.
ಇಲ್ಲ.
ಸುಳ್ಳು, ನನ್ನ ಅನುಭವಕ್ಕೆ ಸುಳ್ಳು
ಸರ್. ಎರಡು ಹಲ್ಲು ಅಂತ ಹೇಳ್ತೀರಾ, ಎಷ್ಟು kg ಬರ್ಬೋದು?
ಸರ್. ಇದು ಇವತ್ತಿಗೆ ಉಂಡೆ ಮರಿ ತೂಗಿದ್ರೆ 60ಕ್ಕೆ 65 kg ಗಂಟ್ಲು ಹೋದೆ ಉಂಡೆ ತೂಕೊಂಡ್ರೆ ಇವತ್ತಿಗೆ.
ಹ್ಞೂ. ಓಕೆ. ಹ್ಞೂ ಹಾಂ ಹಾಂ ಹಾಂ.
ಹಬ್ಬದಕ್ಕೆ ಇನ್ನೂ ಜಾಸ್ತಿ ಬರ್ತದೆ,
ಇನ್ನೂ ಜಾಸ್ತಿ ಬರುತ್ತೆ. ಇದನ್ನೇ ಎಷ್ಟು kg ಜಾಸ್ತಿ ಆಗ್ಬೋದು?
ಇನ್ನೂ ಒಂದು 10 15 15 kg ಗಂಟು ಜಾಸ್ತಿ ಆಯ್ತವೆ, 15 20.
15 kg. Total ಎಷ್ಟು kg ಆಗುತ್ತೆ?
ಟೋಟಲ್ ಕೆಲವು ಸರ್ 80 ಗಂಟೆ ಬರ್ತವೆ.
80 ಗಂಟ 80 kg ಬರುತ್ತೆ.
80 kg ಉಂಡೆ ಸಹ ತೂಕ ಬೇಕು.
ಹಾಂ, ಓಕೆ.
ಮಾಂಸ ಬರಲ್ಲ, ಮಾಂಸ ಕಮ್ಮಿ ಬರ್ತದಾಗ.
ಹಾಂ, ಓಕೆ.
ಉಂಡೆ ತೂಕ ನಾನು ಹೇಳ್ತಾ ಇರೋದು.
ಉಂಡೆ ತೂಕ. ಹ್ಞೂ ಹ್ಞೂ.
ಉಸಿರು ಇದು ಕಸರೆ ಎಲ್ಲ ಇರ್ತದೆ ಸರ್.
ಹಾಂ, ಓಕೆ
ನಮ್ಮ ಉಸಿರು ಕೂಡ ಇರ್ತದಲ್ಲ, ಅದು ವೇಟ್ ಬರ್ತದೆ.
ಸರ್. ಕೈ ತಿಂಡಿನ ಇಲ್ಲೇ ನೀವು ಬಾಕ್ಸ್ಗಳು ಮಡಿಕೊಂಡಿದ್ದೀರಾ?
ಹಾಂ, ಬಾಕ್ಸ್ಗಳು ಹಾಕೊಂಡು ಬಾಕ್ಸಲ್ಲಿ ತುಂಬ್ಕೊಂಡು ಹಾಕೋತೀವಿ.
ಓಕೆ. ಏನು ಯಾವ ಜೋಳ ಅದು ಕೊಡ್ತಾರೆ?
ಮೆಕ್ಕೆಜೋಳ ಸರ್, ನೋಡಿ ಸರ್ ಜೋಳ.
ಇದೇ ಜೋಳ ಯಾವ ಥರ ಕೊಡ್ತಾ ಇದ್ದೀರಾ?
ಹಾಂ, ಇದೇ ಜೋಳ. ಏನಿಲ್ಲ, ಇದನ್ನು ನೀರೇ ಉಣ್ಣೆ ಹಾಕ್ತೀವಿ.
ಹಾಂ,
ಬೆಳಿಗ್ಗೆ ಉಣ್ಣೆ ಹಾಕ್ಬಿಡ್ತೀವಿ, ಈಗ ಸಾಯಂಕಾಲ ಕೊಡ್ತೀವಿ.
ಸಾಯಂಕಾಲ ಕೊಡ್ತೀರಾ?
ನೀರಿನಿಂದ ಸೋಸ್ ಹಾಕ್ಬಿಡ್ತೀವಿ.
ಹಾಂ,
ಸೋಸ್ಬಿಟ್ಟು ನೀರು ಹಿಡ್ದೋಯ್ತಲೆ ಕುರಿಗೆ ಹಾಕ್ತೀವಿ.
ಓಕೆ.
ಇದನ್ನು ಹಾಕಿದ್ರೆ ತಿನ್ಕೊತವೆ.
ಹಾಂ,
ಈ ಉನಿಯಾಕೆ ಹಾಕಿದ್ರೆ ಕೊಟ್ಟರೆ ಆರೋಗ್ಯ ಚೆನ್ನಾಗಿ ಬರ್ತದೆ ಅಂತ ಉನಿ ಹಾಕೋದು.
ಓಕೆ. ಉನಿ ಹಾಕಿ ಕೊಟ್ಟರೆ ಸರ್ ಮಲ್ಕ್ ಹಾಕೋದು ಕಮ್ಮಿ ಮಾಡ್ತವೆ ಅಂತ ಹೇಳ್ತಾರೆ.
ಮತ್ತು ಮಲ್ಕು ಬೇಗ ಬೇಗ ಜೀರ್ಣ ಆಗೋಯ್ತದೆ.
ಹಾಂ,
ಈ ಉಂಡೆ ಜೋಳ ಹಾಕಿದ್ರೆ ಅರ್ಧ ಜೀರ್ಣ ಆಗಿರ್ತದೆ, ಅರ್ಧ ನುಚ್ಚಿನಾಗೆ ಪಿಕ್ಕೆ ಬಿದ್ದೈತಾ ಇರ್ತದೆ ಈ ಒಣಜೋಳ ಹಾಕಿದ್ರೆ.
ಓಕೆ. ಒಣಜೋಳ ಹಾಕಿದ್ರೆ ಹಂಗಾರೆ ಉನಿ ಹಾಕಿ ಕೊಟ್ಟರೆ ಬೆಸ್ಟು ಅಂತೀರ?
ಹೌದು, ಹಾಂ, ಬೆಸ್ಟು, ಜೀರ್ಣ ಚೆನ್ನಾಗಾಗುತ್ತೆ.
ಜೀರ್ಣ ಚೆನ್ನಾಗಾಗುತ್ತೆ.
ಜೀರ್ಣ ಹಾಕಿದ್ರೆ ಶರೀರಕ್ಕೆ ಹಿಡೀತಲ್ಲ ಸರ್ ಅದು.
ಮಲ್ಕ್ ಹಾಕಿದ್ರೆ ಚೆನ್ನಾಗಿ ಆರೋಗ್ಯವಾಗಿರುತ್ತೆ.
ಅದು ಮಲ್ಕ ಹಾಕಿದ್ರೆ ಜೀರ್ಣ ಆಗೋದು, ಆದ್ರೆ ದಪ್ಪ ದಪ್ಪ ಆಡಿಸಿದ್ರು ಬೇಗ ಆಗೋಯ್ತದೆ.
ಓಕೆ.
ಈ ಒಣದ್ದು ಹಂಗಾಗಲ್ವಲ್ಲ, ಜಾಸ್ತಿ ಮಲ್ಕ ಹಾಕಬೇಕು.
ಹ್ಞೂ. ಓಕೆ ಓಕೆ.
ಆ ಜಾಸ್ತಿ ಮಲ್ಕ ಹಾಕ್ತಾರೆ ನುಚ್ಚು ನುಚ್ಚಂಗೆ ಇದ್ರೆ ಬಿದ್ದೈತದೆ ಪಿಕೆನೆ.
ಹ್ಞೂ ಹ್ಞೂ ಹ್ಞೂ.
ನೋಡಿ, ಇದು ಗಾಣದ್ದು ಹಿಂಡಿ, ಕಡಲೆಕಾಯಿ ಹಿಂಡಿ, ಗಾಣದ್ದು ತಾಜಾ.
ಹಿಂಡಿ. ಹ್ಞೂ. ಓಕೆ.
ಅದನ್ನು ಉನಿ ಹಾಕಿ ನೀರು ಕುಡಿಸ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ. ಇದನ್ನು ಎಷ್ಟು ಅವರ್ ಉನಿ ಹಾಕ್ತೀರಾ?
ಇದನ್ನು ಬೆಳಿಗ್ಗೆ 7 ಗಂಟೆಗೆ ಉನಿ ಹಾಕ್ತೀವಿ, 1 ಗಂಟೆಗೆ ನೀರು ಕುಡಿಸ್ತೀವಿ.
ಹ್ಞೂ. ನೀರು ಕುಡಿಸ್ತೀರಾ?
ಅಷ್ಟೊತ್ತಿಗೆ ಉನಿತದೆ ಇದು.
ಉಪ್ಪು ಹಾಕ್ತೀರಾ ಅದ್ರ ಜೊತೆ?
ಏನಾರು ಯಾವಾಗ ಒಂದು ನಾವು ವಾರಕ್ಕೆ 10 ದಿನಕ್ಕೆ ಸರ್ ಉಪ್ಪು ಹಾಕೋ, ಡೈಲಿ ಹಾಕಲ್ಲ
ಹ್ಞೂ. ಅವೇನು ಸರ್ ಮೂಟೆಗಳು?
ಸರ್. ಕಡಲೆ ಒಟ್ಟು, ಚಕ್ಕೆ ಒಟ್ಟು, ಪೀಡು.
ಹ್ಞೂ ಹ್ಞೂ. ಅವನು ಕೊಡ್ತೀರಾ?
ಹಾಂ, ಅದನ್ನೂ ಕೊಡ್ತೀವಿ.
ಓಕೆ
ಕಡಲೆ ಒಟ್ಟು, ಚಕ್ಕೆ ಒಟ್ಟು, ಪೀಡು. ನೋಡಿ, ಇದು ಅಂಗಡಿ ಹಿಂಡಿ.
ಓಕೆ.
ಇದನ್ನು ಬೆಳಿಗ್ಗೆ ಹೊತ್ತು ಚಕ್ಕೆ ಒಟ್ಟಿನ ಜೊತೆಗೆ ಮಿಕ್ಸ್ ಮಾಡಿ ಹಾಕ್ತೀವಿ.
ಹ್ಞೂ ಹ್ಞೂ.
ಇದು ಚಕ್ಕೆ ಹಿಂಡಿ ಇದು.
ಚಕ್ಕೆ ಹಿಂಡಿ. ಓಕೆ. ಇಷ್ಟೆಲ್ಲ ತಿಂಡಿ ಕೊಟ್ರೆ ಅವು ಚೆನ್ನಾಗಿ.
ಹೌದು, ಅದು ಗಾಣದ ಹಿಂಡಿ ತಾಜಾ.
ಓಕೆ. ಹಾಂ.
ಅದನ್ನು ಗಂಟು ಗಂಟೆ ಬರ್ತದೆ.
ಹ್ಞೂ ಹ್ಞೂ.
ನೋಡಿ, ಇಲ್ಲಿದೆ ನೋಡಿ ಮೂಟೆ, ಗಾಣದಿಂದ ತಂದಿರೋದು.
ಓಕೆ. ಹಾಂ.
ಅದನ್ನು ಕೆಚ್ಚಿ ಪುಡಿ ಮಾಡ್ಕೋಬೇಕು ನಾವು.
ಓ, ಈ ಥರ.
ಹಾಂ, ದಪ್ಪ ದಪ್ಪ ಬರ್ತದೆ ನೋಡಿ, ಈ ಥರ ದಪ್ಪ ಬರ್ತದೆ.
ಹಾಂ.
ಇದನ್ನು ಕೆಚ್ಚಿ ಪುಡಿ ಮಾಡಿಕೊಂಡು ಉನಿ ಹಾಕ್ಕೊಂಡು ನೀರು ಕುಡಿಸ್ತೀವಿ.
ಹ್ಞೂ.
ಇದು ತಿನ್ನಕ್ಕೆ ಹಾಕೋಕ್ಕಾಗಲ್ದು, ಗಟ್ಟಿ.
ಗಟ್ಟಿ. ಉಪ್ಪು ಜಾಸ್ತಿ ಆಗಲ್ಲ ಮರಿ ಮರಿ ಅಂದರೆ ಟಗರುಗಳಿಗೆ ಕೊಬ್ಬು ಜಾಸ್ತಿ ಆಗಲ್ಲ, ಮಾಂಸ ಜಾಸ್ತಿ ಆಗುತ್ತೆ, ಮೂಳೆ ಗಟ್ಟಿ ಬರುತ್ತೆ ಸರ್.
ಹೇಗೆ ಅದಕ್ಕೆ ಹಾಂ ಹಾಂ ಡೆವಲಪ್ ಬರ್ತವೆ ಚೆನ್ನಾಗಿ
ಹಂಗಾರೆ ಇಷ್ಟು ತಿಂಡಿ ಕೊಡ್ತಾ ಇರೋದ್ರಿಂದ ಹಂಗಾರೆ ತಿಂಗಳಿಗೆ ಎಷ್ಟು ಖರ್ಚು ಬೀಳ್ತಿದೆ ತಿಂಡಿಗೆ ಅಂತ?
ಬೀಳ್ತದೆ ಸರ್. ಈಗ ನಾವು 20 ಮರಿ ಸಾಕಬೇಕು ಅಂದರೆ ಬರೀ ತಿಂಡಿ ಖರ್ಚೆ 1 ಲಕ್ಷ ರೂಪಾಯಿ ಮೇಲೆ ಬರ್ತದೆ.
ಹಾಂ
ತಂದು ತವಿಂದ ಮಾರೋಗಂಟ.
ಹಾಂ ಹಾಂ ಸರ್, ನೀವು ಹಂಗಾರೆ ಒಂದೇ ಸಲ ತಂದುಬಿಡ್ತೀರಾ?
ಇಲ್ಲ ಇಲ್ಲ, ತಂದು ತಂದು ನಾವೆಲ್ಲ ಲೆಕ್ಕ ಬರ್ದಿರ್ತೀನಿ, ಟೋಟಲ್ ಹಾಕಿದ್ರು ಅಷ್ಟು ಬರುತ್ತದೆ.
ಹಾಂ ಹಾಂ ತಿಂಡಿಗೆ ನಿಮಗೆ ಖರ್ಚು ಬೀಳೋದು ಜಾಸ್ತಿ, ಒಣಮೇವು ಹಸಿರು ಮೇವಿಗೆ ಏನು?
ಹೌದು, ನಾವೆಲ್ಲ ನಮ್ಮದೇ ಇದೆ. ನಾವು ಪಿಕ್ಕೆಗೆ ಮೇವೊಂದು ಅಂತ ಲಾಭ ಹಾಕೋತೀವಿ, ಪಿಕ್ಕೆ ಗೊಬ್ಬರದಿಗೆ ಲಾಭ.
ಲಾಸ್ಟ್ ವರ್ಷ ಸರ್ ನಿಮಗೆ ಗೊಬ್ಬರದಿಂದ ಎಷ್ಟು ಆದಾಯ ಬಂತು ನಿಮಗೆ?
ಇಲ್ಲ ಸರ್, ನಾವು ಯಾರಿಗೂ ಮಾರಲ್ಲ, ನಮ್ಮ ತೋಟಕ್ಕೆ ಹಾಕೊಳ್ಳೋದೆ.
ನೀವು ಮಾರಲ್ಲ ಯಾರಿಗೂ?
ನಾವು ಯಾರು ಗೊಬ್ಬರ, ಆ ಗೊಬ್ಬರಕ್ಕೆ ಸಲುವಾಗೂ ಅರ್ಧ ಸಾಕ್ತೀವಿ.
ಹಾಂ ಹಾಂ
ಈಗ ನಮ್ಮ ತೋಟಕ್ಕೆ ಗೊಬ್ಬರ ಒಂದಷ್ಟು ಜೋಳ ಚೆಲ್ಲತ್ತೀವಿ, ಅಲ್ಲೂ ತೆಗೆದ ಮರ ಇವೆ, ಅವಕ್ಕೆಲ್ಲ ಬೇಕಾದ್ರೆ ಗೊಬ್ಬರ 4-5 5-6 ಎಕರೆಗೂ ನಮಗಿದೆ ಗೊಬ್ಬರ.
ಹೌದು. ಹ್ಞೂ ಹ್ಞೂ ಹ್ಞೂ
ಹಸ್ಕೊಳ್ಳೋದು ಕುರಿದೆ.
ಸರ್, ತಂದು ತಾವಿಂದ ಇಲ್ಲೇ ಇದ್ದಾವ, ಏನಾರ ಹೊರಗಡೆ ಬಿಟ್ಟಿದ್ದೀರಾ?
ಯಾವ ತಂದಾಗ ಆ ಸ್ಟ್ಯಾಂಡ್ ಹಾಕೋದಕ್ಕೆ ಇನ್ನು ಅಲ್ಲೇ ಇನ್ನು ಮಾರಿ ಅವ್ರು ಇಳಿಸೋದೇನೇ ಕೆಳಗಿಳಿಯೋದವು ಎಲ್ಲ ಅಲ್ಲೇ ಅವಕ್ಕೆ ಎಲ್ಲ ಸರಾನ ಮಜ್ಜನ ಅವಕ್ಕೆ ಏನು ಬೇಕು ಎಲ್ಲ ಅಲ್ಲೇ ಮಾಡ್ಬಿಡೋದೆ.
ಅಲ್ಲೇ. ಓಕೆ, ಸ್ನಾನ ಗೀನ ಎಲ್ಲ ಅಲ್ಲೇ. ಹಾಂ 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 ಓಕೆ. ರಾತ್ರಿ ಹೊತ್ತು ಯಾವ ಥರ ಸರ್?
ರಾತ್ರಿ ಹೊತ್ತು ಅದೇ ಹಿಂಗೆ ಗಲಾಟೆ ಮಾಡ್ತವೆ, ಡಬಾಡು ಕೆತ್ತವೆ.
ಹಾಂ
ಯಾಕೆಂದ್ರೆ ವಯಸ್ಸಿಗೆ ಬಂದಾಗ ಟಗರ ಅದೇನೆ.
ಹ್ಞೂ
ಆದರೆ ಅವೆಲ್ಲ ನೋಡ್ಕೊಂಡು ಪಾಡ್ಕೊಂಡು ಸುಮ್ಮನೆ ಆಯ್ತು.
ಓಕೆ.
ಅಂದರೆ ನೋಡ್ಕೊಳ್ತಾ ಇರಬೇಕು. ಅದರಲ್ಲೂ ಕೆಲವು ಹಗ್ಗ ಒಂದು ಹಗ್ಗ ಏನಾರ ಬಿಚ್ಕೊಬಿಟ್ರೆ ಈಚೆ ನೆಗದ್ಬಿಟ್ರೆ ನೇಣಾಕೊಂಬಿಡ್ತವೆ, ಅದು ಅವು ಏಟಾಗ್ಬಿಡ್ತವೆ.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ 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 ಓಕೆ.
ಹಾಗೆಲ್ಲ ಅದನ್ನು ಸ್ವಲ್ಪ ಲಿಗುವಾಗಿ ನೋಡ್ಕೊಬೇಕು.
ಬಕ್ರೀದ್ಗೆ ಅಂತ ಬಂದರೆ ವ್ಯಾಪಾರ ಯಾವ ರೀತಿ ಮಾಡ್ಬೋದು ಸರ್?
ಏನಿಲ್ಲ ಸರ್, ಅವರು ಯಾವ ಥರ ಬರ್ತಾರೆ ಅದ್ರ ಮೇಲೆ ಡಿಪೆಂಡ್ ಮಾಡಿ 1,000 ಹೆಚ್ಚಾಗಲಿ ಕಮ್ಮಿ ಆಗಲಿ ಕೊಟ್ಬಿಡ್ತೀವಿ.
ಹಾಂ, ಕೊಟ್ಬಿಡ್ತೀರಾ? ಓಕೆ. ಏನೋ ನಾನು ಇಷ್ಟೇ.
ಯಾಕೆಂದರೆ ಅವ್ರ ಹತ್ರ ನಾವು ಏನು ಗಾಳಿ ಗಂಟ್ಲು ಆಡಲ್ಲ.
ಹಾಂ ಹಾಂ ಹಾಂ
ನಾವು ಸಾಬ್ರು ಅಂತಲೇ ಏನು ಗಾಳಿ ಗಂಟ್ಲು ಇಲ್ಲ, ನಾವು ಸಾಬ್ರು ಹಿಂದೂ ಎಲ್ಲ ಒಂದೇ ನಮ್ಮದು.
ಹಾಂ ಓಕೆ
ನಾವು ಏಕ ಸಂಪರ್ಕದಲ್ಲೇ ಇರೋರು, ಇವತ್ತು ಸಂಪರ್ಕನೇ.
ಓಕೆ
ಇಬ್ಬರದು ಸಂಪರ್ಕ ಇದ್ರೆ ತಾನೇ ಎಲ್ಲ ವ್ಯವಹಾರ ನಡೆಯೋದು.
ಓಕೆ. ನಿಮ್ಮ ಜೊತೆಗೆ ಯಾರು ಸಪೋರ್ಟ್ ಮಾಡೋದು?
ನಮ್ಮ ಮಗ ಇದ್ದಾನೆ ಸರ್, ನಮ್ಮ ಮಗ ಮೇವು ಗೀವು ಎಲ್ಲ ತಂದು ಕೊಡ್ತಾನೆ.
ಹಾಂ ಹಾಂ
ನಾನು ಮಿಷಿನಲ್ಲಿ ಹೊಡೆದು ಹಾಕೋದು, ಜೋಳ ಹಾಕ್ಕೊಳ್ಳೋದು, ನೀರು ಕುಡಿಸೋದು ಎಲ್ಲ ನಾ ಇಲ್ಲೇ ಮಾಡ್ಕೊತೀನಿ.
ಹಾಂ ಓಕೆ
ನನಗೂ ವಯಸ್ಸಾಗಿದೆ, ಇರೋದ್ರೆಲ್ಲರೂ ನೋಡ್ಕೊಂಡಿರುವ ಅಂತ ಇದ್ದೀನಿ.
ಓಕೆ. ಕೊನೆಯದಾಗಿ ಸರ್, ನಮ್ಮ ಚಾನಲ್ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ನಿಮ್ಮ ಚಾನಲ್ ಹೋದ ಸಾರಿ ನಾನು ಮಾಡಿದ್ಕೆ ಈ ಚಾನಲ್ನಿಂದ ನನಗೆ ತುಂಬ ಜನ ಒಂದು 150 ಫೋನ್ ಕಾಲಾರು ಬಂದವು.
ಹಾಂ ಹಾಂ ಓಕೆ
ಮರೀ ಇದ್ದಾವಂತ ನಿಮ್ಮ ಯೂಟ್ಯೂಬಲ್ಲಿ ನೋಡಿದೆ, ಯೂಟ್ಯೂಬಲ್ಲಿ ನೋಡಿದೆ ಅಂತ.
ಓಕೆ
ಎವೆ ಬಾ ಬಾಪ ಅಂತ ಹೇಳಿದೆ.
ಹಾಂ
ಕೊನೆಗೆ ಇಬ್ಬರು ಬಂದರು, ಇಬ್ಬರಿಗೆ ಆಗೋದು.
ಓಕೆ
ಆಮೇಲೆ ಉಳಿದವ್ರಿಗೆಲ್ಲ ಹಿಂಗೆ ಆಗೋದು ಕಣಪ್ಪ ಕೊಟ್ಟೋದು ಅಂತ ಹೇಳಿದೆ. ಆಮೇಲೆ ಒಂದು 3 ಆಳಿಗೆ ಬೇರೆಯವರು 3 ಜನದವು ಕೊಡಿಸ್ದೆ.
ಓಕೆ. ನಮಗೆ ನಮ್ಮ ಚಾನಲಿಂದ ನಿಮಗೆ ಒಂದು ಒಳ್ಳೆ ಹೆಲ್ಪ್ ಆಗಿದೆ.
ಆಯಿತು ಸರ್, ಆಯಿತು ಸರ್.
ಓಕೆ.
ಈಗ ನನ್ನ ಹತ್ರ ತಗೊಂಡವರು ಆ ಯೂಟ್ಯೂಬ್ ಚಾನಲ್ ನೋಡಿಕೊಂಡೇ ನನ್ನ ಹತ್ರ ಅಡ್ರೆಸ್ ಕೇಳ್ಕೊಂಬಂದರು.
ಈ ವರ್ಷನೂ ನಿಮ್ಗೆ ಅದೇ ರೀತಿ ಆಗಲಿ.
ಆಗಲಿ ಹಿಂದೆ ನಾನು ನಿಮ್ಮನ್ನು ಕೇಳೋದು ಸರ್.
Okay, super sir.